ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ದೆಹಲಿ ಭೇಟಿ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿದ್ದಾರೆ. ಬೆಳಗಾವಿಯಲ್ಲಿ ಅವರು ಮಾತಾಡಿದ್ರು. ಕರೆದ್ರೆ ಎಲ್ಲರೂ ಹೋಗಲೇಬೇಕಾಗ್ತದೆ. ಸಿಎಂ ಡಿಸಿಎಂ ಕರೆದ್ರೆ ಹೋಗಬೇಕು, ಹೋಗಿದ್ದಾರೆ ಅಷ್ಟೇ. ನನಗೂ ಹೇಳಿದ್ರು, ನಾನು ಹೋಗಿ ಬನ್ನಿ ಎಂದಿದ್ದೆ. ಪಾಟೀಲ್ ಹೋಗುವ ಮೊದಲು ಹೇಳಿದ್ರು, ಡಿಸಿಎಂ ಕರೆದಿದ್ದಾರೆ ಎಂದು ಹೇಳಿದರು.
ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. ಡಿ ಸಿ ಎಂ ಕರ್ ಹೋಗ್ಬೇಕು, ಸಿ ಎಂ ಕರ್ ಹೋಗಬೇಕು, ಹೋಗಿದಾರ ಅಷ್ಟೇ. ಹಾ, ಕರೆದಿದ್ರು ಗೊತ್ತಿದ್ದು ನನಗೆ ಹೇಳಿದ್ರು ಅವರು, ಹಿಂಗ ಹೋಗಿ ಕರ್ತಿದಾರತ್ತ, ಹೋಗಿ ಬನ್ನಿ ಅಂತ ಹೇಳಿದೀವಿ ಅಂತ. ಪ್ರಶ್ನೆ ನಮ್ ಇಲ್ಲ, ನನಗ್ ಗೊತ್ತಿದ್ದ ನಮ್ಮವರು ಪಾಟೀಲ್ ಅವ್ರು ಹೋಗಿದಾರೆ, ನನಗೆ ಹಿಂಗೆ ಹೋಗ್ತಾ ಇದೆ ಅಂತ ಹೇಳಿದ್ರು. ಸೊ ಹೋಗ್ಲಿಕ್ಕೆ ಹೋಗಂತ ಹೇಳಿದೆ, ಯಾಕಂದ್ರೆ ಡಿ ಸಿ ಎಂ ಕರ್ತಿದಾರಂತ ಹೋಗಂತ ಹೇಳಿದೆ ಅಷ್ಟೇ. ಕರೆದ್ರೆ ಹೋಗ್ಬೇಕಾಯ್ತು ಎಲ್ಲರೂ. ಡಿ ಸಿ ಎಂ ಕರ್ ಹೋಗ್ಬೇಕು.
ರಾಜ್ಯ ಸರ್ಕಾರದಲ್ಲಿ ಸಿಎಂ ಗದ್ದುಗೆ ಗುದ್ದಾಟ ವಿಚಾರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯಿಸಿದ್ದಾರೆ. ಈ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇದೆಯೋ ಇಲ್ವೋ ಅನ್ನೋ ಹಾಗಿದೆ. ಕೇವಲ ದಿಲ್ಲಿಗೆ ಹೋಗೋದು ಬರೋದು ನಡೆಸಿದ್ದಾರೆ. ಯಾವುದೇ ಅಧಿಕಾರಿಗಳು ಸರ್ಕಾರದ ಯಾರ ಮಾತು ಕೇಳದ ಪರಿಸ್ಥಿತಿ ಇದೆ. ನವೆಂಬರ್ ಕ್ರಾಂತಿಯಲ್ಲಿ ಸಿದ್ದರಾಮಯ್ಯ ಇರ್ತಾರೋ, ಡಿಕೆ ಶಿವಕುಮಾರ್ ಇರ್ತಾರೋ, ಕಪ್ಪು ಕುದುರೆ ಇರ್ತದೋ ಗೊತ್ತಿಲ್ಲ. ಕಾರಣ ಯಾರು ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಕುಸಿದು ಹೋಗಿದೆ. ಇದೇ ಕಾರಣಕ್ಕೆ ರಾಜ್ಯಪಾಲರ ಆಡಳಿತ ರಾಜ್ಯದಲ್ಲಿ ಬರಬೇಕು ಎಂದು ಹೇಳಿದ್ದಾರೆ.
ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವ ಐತಿಲ್ಲ ಅನ್ನಂಗಾಗ್ಯದ. ಬರೀ ದಿಲ್ಲಿಗೆ ಹೋಗುದು ಬರುವುದು, ಶಾಸಕರ ಖರೀದಿ ಮಾಡುವುದು, ಶಾಸಕರನ್ನ ದಿಲ್ಲಿ ಕಳಿಸುವುದು, ಅವರಿಗೆ ಆಡಳಿತದಲ್ಲಿ ಒಟ್ಟೆ ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ತಮ್ಮ ಕುರ್ಚಿ ಉಳಿಸೋಲಿಕ್ಕೆ ಒಂದು ಗುಂಪು, ಕಸೋಲಿಕ್ಕೆ ಒಂದು ಗುಂಪು, ಎರಡು ಗುಂಪಾಗಿ ಇಡೀ ರಾಜಕೀಯ ಮೊದಲೇ ಏನೂ ಅಭಿವೃದ್ಧಿ Karnataka ದಲ್ಲಿ ಇಲ್ಲ, ಎಲ್ಲ ಸ್ಥಗಿತ ಆಗಿದೆ. ಅಂಥದ್ರಲ್ಲಿ ಆಡಳಿತನೂ ಕುಸಿದೋಗೈತೆ. ಇವತ್ತು ದರೋಡೆಗಳು ಆಗ್ಲಕತ್ತಾವು, ಹಗರಣಗಳಂತರೂ ಸಾಲ ಸಾಲ ಅದಾವು. ಎಲ್ಲ ಹಿನ್ನೆಲೆಯಲ್ಲಿ ನಾ ಮೊನ್ನೆ ಹೇಳಿದ್ದೀನಿ ನಾ ಬೆಂಗಳೂರಿನಲ್ಲಿ, ಇದ್ರ Karnataka ದಲ್ಲಿ ಇವ್ರದೆಲ್ಲ ನ್ಯಾಯ ಮುಗಿತನ ರಾಜ್ಯಪಾಲ ಆಡಳಿತ ತರೋದು ಒಳ್ಳೇದು. ಇಲ್ಲಾಂದ್ರೆ ಜನಸಾಮಾನ್ಯರು ಇವತ್ತು ಎಲ್ಲಿಯೂ ಪರಿಹಾರ ಕೊಡಲಿಲ್ಲ. ಯಾವ ಸಚಿವರು ಸಹ ತಮ್ಮ ತಮ್ಮ ಜಿಲ್ಲೆಗೆ ಇಷ್ಟು ಹಾನಿಯಾಗಿದೆ ಅಂತ ಹೇಳಿ ಬರೇ ಶೋ ಮಾಡ್ಕೊಟ್ರು. ನಾವು ಎಲ್ಲ ನೋಡಿದ್ವಿ ಮಾಡಿದ್ವಿ, ಆದ್ರೆ ಪರಿಹಾರ ಮಾತ್ರ ಯಾವ ರೈತನಿಗೂ ಯಾರಿಗೂ ಇನ್ನೂ ಸಿಗುವಂತ ಪರಿಸ್ಥಿತಿ ಇಲ್ಲ.
ಕನಿಷ್ಠ ರಾಜ್ಯ ಸರ್ಕಾರ ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ದಾವಣಗೆರೆಯಲ್ಲಿ ಅವರು ಮಾತಾಡಿದರು. ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ನೀಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೂ ಖರೀದಿ ಕೇಂದ್ರ ಪ್ರಾರಂಭಿಸಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು. ರಾಜ್ಯದ ರೈತರ ಸಮಸ್ಯೆಯನ್ನು ಅರಿಯುವ ಬದಲು ಸಿಎಂ ಸೇರಿದಂತೆ ಎಲ್ಲಾ ಸಚಿವರು ದೆಹಲಿಯಲ್ಲಿ ಕೂತಿದ್ದಾರೆ. ಮೊನ್ನೆ ಮೆಕ್ಕೆಜೋಳದ ಖರೀದಿ ಕೇಂದ್ರದ ಬಗ್ಗೆ ಸಿಎಂ ಚರ್ಚೆ ಮಾಡಲು ಸಭೆಯನ್ನ ಕರೆದಿದ್ರು. ಆದರೆ ಸಭೆಗೆ ಕೃಷಿ ಸಚಿವರು ಬಾರದೆ ದೆಹಲಿಗೆ ಹೋಗಿ ಕೂತಿದ್ರು. ಸರ್ಕಾರದಲ್ಲಿ ಸಿಎಂ ಯಾರಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರೈತರ ಸಮಸ್ಯೆ ಬಗ್ಗೆ ಸ್ಪಂದಿಸಿ ಎಂದಿದ್ದಾರೆ.
ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರೂ ಸಹ ಈ ರಾಜ್ಯ ಸರ್ಕಾರ, ರೈತ ವಿರೋಧಿ ರಾಜ್ಯ ಸರ್ಕಾರ ಏನಿದೆ, ಇವರು ಯಾವುದೇ ರೀತಿ ಖರೀದಿ ಕೇಂದ್ರವನ್ನು ಕೂಡ ತೆರೆಯದೇನೆ ಹೊತ್ತು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಸ್ಪಂದನೆ ಮಾಡದೇ ಇರುವಂತದ್ದು ಇದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ ಇವತ್ತು. ನಾನು ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆಗ್ರಹ ಮಾಡ್ತೇನೆ, ನೀವು ತತ್ಕ್ಷಣ ಮೆಕ್ಕೆಜೋಳ ಏನು ರೈತರು ಇದ್ದಾರೆ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ತುಂಗಭದ್ರಾ ಜಲಾಶಯದಲ್ಲಿ ಇಪ್ಪ ಮೂವತ್ತೆರಡು ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸದೇನೆ ಇವತ್ತು ಆ ಭಾಗದ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ಇವತ್ತು ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರೂ ಸಹ ಈ ರಾಜ್ಯ ಸರ್ಕಾರ, ರೈತ ವಿರೋಧಿ ರಾಜ್ಯ ಸರ್ಕಾರ ಏನಿದೆ.
ಮಾಜಿ ಸಚಿವ ಹಾಗೂ ಎಂಎಲ್ಸಿ ಸಿಟಿ ರವಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿಯವರದ್ದು ದಲಿತರ ಪರ, ಮಹಿಳೆಯರ ಪರ, ಜೊತೆಗೆ ಹಿಂದೂ ಪರ ಹೋರಾಟ, ಕುರ್ಚಿಗಾಗಿ ಹೋರಾಟ ಮಾಡಲ್ಲ ಅಂತೇಳಿ ಹೇಳಿದ್ದಾರೆ.
ಅದಕ್ಕೆ ಕುರ್ಚಿ ಕಳ್ಳಾಟ ತಳ್ಳಾಟ ಬಿಡ್ರಿ, ರೈತರ ಕಡೆಗೆ ಗಮನ ಕೊಡಿ. ಇಲ್ದೇ ಇದ್ರೆ ರೈತರ ಕೈಲಿರೋ ಬಾರ್ ಕವಲು ವಿಧಾನಸೌಧಕ್ಕೆ ಬರುತ್ತೆ. ನಿಮ್ಮ ಕುರ್ಚಿ ಕಳ್ಳಾಟವನ್ನ ತಳ್ಳಾಟಕ್ಕೆ ಬುದ್ಧಿ ಕಲಿಸುವಂತ ಕೆಲಸ ಮಾಡುತ್ತೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಂದಿದ್ದೇವೆ. ಇವತ್ತು ನೋವಿನಿಂದ ತಾನು ರೈತ ತಾನು ಬೆಳೆದ ಮೆಕ್ಕೆಜೋಳವನ್ನು ಇಲ್ಲಿ ಸುರಿದಿದ್ದಾನೆ, ಇಲ್ಲಿ ಸುರಿದಿದ್ದಾನೆ. ನೀವು ಖರೀದಿ ಕೇಂದ್ರ ತೆರಿತೀವಿ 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 ತೆರಿತೀವಿ, ಏನು ಮುಹೂರ್ತ ನೋಡ್ಬೇಕು ಏನದಕ್ಕೆ? ಅದಕ್ಕೆ.
ಡಿಕೆಶಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂಪರ್ಕದಲ್ಲಿರುವ ವಿಚಾರದ ಕುರಿತು ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಸಂಪರ್ಕ ಇರೋದು ಊಹಾಪೋಹ, ಬಿಜೆಪಿ ಹೈಕಮಾಂಡ್ ಬಹಳ ತಲೆಕೆಡಿಸಿಕೊಂಡಿಲ್ಲ. ಕಾಂಗ್ರೆಸ್ನಲ್ಲಿ ಆಂತರಿಕ ಯುದ್ಧ ನಡೀತಾ ಇದೆ. ಇವಾಗ ಬಿಜೆಪಿ ಸರ್ಕಾರ ಮಾಡಬೇಕು, ಚುನಾವಣೆಯಲ್ಲಿ ಗೆದ್ದು ಬಹುಮತ ತೆಗೆದುಕೊಂಡು ಸರ್ಕಾರ ರಚನೆ ಮಾಡುತ್ತೇವೆ. ಕಾಂಗ್ರೆಸ್ ಇನ್ ಫೈಟ್ನಿಂದ ರಾಜ್ಯದ ಜನರಿಗೆ ತೊಂದರೆಯಾಗಿದೆ. ಒಳ ಯುದ್ಧದಿಂದ ಸರ್ಕಾರ ಪತನಕ್ಕೆ ಬರಬಹುದು ಎಂದು ಹೇಳಿದ್ದಾರೆ.
ಬಿಜೆಪಿ ರೈತ ಮೋರ್ಚಾದಿಂದ ಆದಷ್ಟು ಬೇಗನೆ ಖರೀದಿ ಕೇಂದ್ರ ಚಾಲೂ ಮಾಡ್ರಿ, ರೈತರು ಬೆಳೆದಂತ ಬೆಳೆಗೆ ಖರೀದಿ ಮಾಡ್ರಿ ಅಂತೇಳಿ. ಇವರು ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ. ಇವರು ಬೆಂಗಳೂರಾಗ ಶಾಸಕರು ಖರೀದಿ ಮಾಡ್ಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡ್ಯಾರ. ಶಾಸಕರು ಖರೀದಿ ಮಾಡ್ಲಿಕ್ಕೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಒಬ್ಬೊಬ್ಬರು ಶಾಸಕರು ಐವತ್ತು ಕೋಟಿ ಅರವತ್ತು ಕೋಟಿ ಹಣ ಕೊಟ್ಟಿದ್ದಾರೆ ಅಂತ ಹೇಳಿ, ಮುಂದೆ ಕೊಡ್ತಾರ ಅಂತ ಹೇಳಿ ಆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿದೆ. ಶಾಸಕರು ಖರೀದಿ ಮಾಡ್ಲಿಕ್ಕೆ, ಯಾರು ತಮ್ಮ ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡಿದ ಹೊರತು ರೈತರು ಬೆಳೆದಂತ ಬೆಳೆಗೆ ಅವರು ಖರೀದಿ ಮಾಡ್ಲಿಕ್ಕೆ, ಆ ಬೆಳೆಗಳನ್ನು ಖರೀದಿ ಮಾಡ್ಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡಕ್ ತಯಾರಿಲ್ಲ. ಒತ್ತಾಯ ಮಾಡಕತ್ತೀವಿ ಬಿಜೆಪಿ ರೈತ ಮೋರ್ಚಾದಿಂದ, ಆದಷ್ಟು ಬೇಗನೆ ಖರೀದಿ ಕೇಂದ್ರ ಚಾಲೂ ಮಾಡ್ರಿ, ರೈತರು ಬೆಳೆದಂತ ಬೆಳೆಗೆ ಖರೀದಿ ಮಾಡ್ರಿ ಅಂತೇಳಿ. ಇವರು ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ ಇವರು.
ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯಾ ಅಂತ ಅನುಮಾನ ಬರ್ತಾ ಇದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಬೆಳೆ ಹಾನಿಯಾಗಿದೆ, ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ, ಮುಖ್ಯಮಂತ್ರಿಗಳು ಸಚಿವರು ಜಿಲ್ಲೆಗಳಿಗೆ ಬರ್ತಾ ಇಲ್ಲ, ಕಬ್ಬು ಬೆಳೆಗಾರರು ಹೋರಾಟ ಮಾಡಿದ್ರು ಕಬ್ಬಿಗೆ ಸೂಕ್ತ ಬೆಲೆ ನಿಗದಿ ಮಾಡಿಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ. ಎರಡು ವರ್ಷ ಡಿಕೆ ಶಿವಕುಮಾರ್ ಪೂಜೆ ಪುನಸ್ಕಾರದಲ್ಲಿ ಬ್ಯುಸಿಯಾಗಿದ್ದಾರೆ. ದೆಹಲಿಗೆ ಹೋಗಿದ್ದ ಶಾಸಕ ಸಚಿವರಿಗೆ ಸಿಎಂ ಬೆದರಿಕೆ ಹಾಕ್ತಾ ಇದ್ದಾರೆ. ಇತ್ತ ಡಿಕೆಶಿ ದೆಹಲಿಗೆ ಹೋದ್ರೆ ಏನ್ ತಪ್ಪು ಅಂತ ಹೇಳ್ತಾರೆ. ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ, Karnataka ಪೂರ್ತಿ ಅಧೋಗತಿ ಆಗಿದೆ ಅಂತೇಳಿ ಹೇಳಿದ್ದಾರೆ.
ದಿನ ಪತ್ರಿಕೆ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಸುದ್ದಿ ಬರೋದು, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನಾನೇ ಎಲ್ಲಾ ಬಡ್ಜೆಟ್ಗಳನ್ನ ಮಣ್ಣೆ ಮಾಡೋದು, ಬಿಜೆಪಿಯವರಿಗೆ ಬುದ್ಧಿ ಇಲ್ಲ, ಮಾಧ್ಯಮದವರು ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಾಕ್ತೀರಾ ನೀವು, ನಿಮಗೂ ಬುದ್ಧಿ ಇಲ್ಲ ಅಂತ ನಾನೆಲ್ಲ ಹೇಳಿದ್ದು. ಸಿದ್ದರಾಮಯ್ಯ ಪ್ರತಿ ದಿನ ಇದೇ ನೋಡಿ, ಎರಡು ವರ್ಷದಲ್ಲಿ ಪತ್ರಿಕೆ ನೋಡೋರು ಒಂದಿನ ಇಲ್ಲ. ಡಿ ಕೆ ಶಿವಕುಮಾರ್ ದಿನ ದೇವರುಗಳು ಸುತ್ತೋದು, ನಾಗಾ ಸಾಧುಗಳನ್ನ ಹಿಡ್ಕೊಂಬರೋದು, ಪೂಜೆ ಪುನಸ್ಕಾರಗಳು ಎರಡು ವರ್ಷದಿಂದ.
ರಾಜ್ಯ ರಾಜಕಾರಣದಲ್ಲಿ ಕುದುರೆ ವ್ಯಾಪಾರದ ಬಗ್ಗೆ ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ದಾರೆ. ಕಲಬುರಗಿಯಲ್ಲಿ ಪ್ರತಿಕ್ರಿಯಿಸಿದ ಅವರು, ಕಾಂಗ್ರೆಸ್ನಲ್ಲಿ ಶಾಸಕರಿಗೆ ಬೆಲೆ ನಿಗದಿ ಮಾಡಿದ್ದಾರೆ, ಯಾರು ಹೆಚ್ಚು ಕೊಡ್ತಾರೆ ಅಂತ ಶಾಸಕರು ಬಂದು ನಿಲ್ತಾರೆ, ಹೆಚ್ಚು ಹಣ ಯಾರು ಕೊಡ್ತಾರೆ ಅವರ ಕಡೆ ಹೋಗ್ತಾರೆ. ಕಾಂಗ್ರೆಸ್ನಲ್ಲಿ ಶಾಸಕರ ಆಕ್ಷನ್ ನಡೀತಾ ಇದೆ, ಆಕ್ಷನ್ ಸೆಲ್ ಸೇಲ್ ಆದ ಮೇಲೆ ಗೊತ್ತಾಗುತ್ತೆ, ಆಕ್ಷನ್ ಸೇಲ್ ಆದ್ಮೇಲೆ ಗೊತ್ತಾಗುತ್ತೆ. ಕಾಂಗ್ರೆಸ್ ಪಕ್ಷ ತೇಪೆ ಹಚ್ಚುವ ಕೆಲಸ ಮಾಡ್ತಾ ಇದೆ, ನಾವು ಯಾವುದೇ ಕಾರಣಕ್ಕೂ ಇವರೊಂದಿಗೆ ಸೇರಿ ಸರ್ಕಾರವನ್ನ ಮಾಡೋದಿಲ್ಲ ಹಿಂಗಂತೇಳಿ ಹೇಳಿದ್ದಾರೆ ಗೋವಿಂದ ಕಾರಜೋಳ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಬೇಕೆಂದು ರೈತ ಮುಖಂಡ ಸಿದ್ದಪ್ಪ ಬಳಗನೂರ ಒತ್ತಾಯಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಅವರು ಮಾತಾಡಿದರು. ಯುವ ವೇದಿಕೆ ವತಿಯಿಂದ ಡಿಸೆಂಬರ್ ಒಂದರಂದು ಧಾರವಾಡ ಚಲೋ ಪ್ರತಿಭಟನಾ ಮೆರವಣಿಗೆಗೆ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಬಲ ಇದೆ ಅಂತ ತಿಳಿಸಿದ್ದಾರೆ. ಯುವಕರು ವಿದ್ಯಾವಂತರಾಗಿ ಮನೆಯಲ್ಲಿ ಕೊಡುವ ಸ್ಥಿತಿ ಬಂದಿದ್ದು, ಇದುವರೆಗೂ ಯಾವುದೇ ನೇಮಕಾತಿ ನಡೆದಿರೋದಿಲ್ಲ. ನೇಮಕಾತಿ ಜೊತೆಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರ್ತಕ್ಕಂಥ ಎಲ್ಲ ಕುಂಟು ನೆಪ ಹೇಳ್ಕೊತ ಅದನ್ನ ಮುಂದಾಗ್ತಾ ಬಂದಿದ್ದಾರೆ. ಅದಕ್ಕೆ ಕಲಿತು ಕೂತಿರ್ತಕ್ಕಂಥ ಯುವಕರು ಬಹಳ ಆತಂಕಕ್ಕೊಳಗಾಗ್ಯಾರ. ಅವರಿಗೆ ವಯೋಮಿತಿಯನ್ನ ಸಡಲೀಕರಣ ಮಾಡೋದ್ರ ಜೊತೆಗೇನೆ ಶೀಘ್ರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕು. ಆ ಭರ್ತಿ ಮಾಡಿಕೊಂಡು ಆ ಯುವಕರಿಗೆ ದುಡಿಯೋದಕ್ಕೆ ಕೈಗಳಿಗೆ ಕೆಲಸ ಹಚ್ಚಬೇಕಂತಕ್ಕಂಥದ್ದು ಎಲ್ಲ ನಾಗರ ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯ.
ವಿಜಯಪುರ ಜಿಲ್ಲೆಯ ಬಬಲಾದಿ ಕಾಲಜ್ಞಾನ ಮಠದ ಸಿದ್ದು ಮುತ್ಯ ನುಡಿದ ಭವಿಷ್ಯ ಈಗ ಸತ್ಯವಾಗ್ತಾ ಇದೆ. ಕಳೆದ ಶಿವರಾತ್ರಿಯಂದು ರಾಜ್ಯ ರಾಜಕಾರಣದ ಭವಿಷ್ಯದ ಬಗ್ಗೆ ನುಡಿದಿದ್ರು. ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆ ಆಗಲಿವೆ, ಆಳುವ ದೊರೆಗಳಿಗೆ ಮಹಾ ಅನಿಷ್ಟ ಎದುರಾಗಲಿದೆ, ಪಕ್ಷದಲ್ಲಿ ಕಿತ್ತಾಟ ಹೆಚ್ಚಾದೀತು ಎಂದು ಸಿದ್ದು ಮುತ್ಯ ಭವಿಷ್ಯ ನುಡಿದಿದ್ರು. ಅದರಂತೆಯೇ ಇದೀಗ ರಾಜ್ಯ ರಾಜಕಾರಣದಲ್ಲಿ ಪಟ್ಟದ ಕಿಚ್ಚು ಧಗಧಗಿಸುತ್ತಿದೆ.
ಅನ್ಯಾಯ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ. ಜೋರಾದ ಗಾಳಿ ಬೀಸ್ತೈತಿ. ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ. ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಮಹಾ ಅರಿಷ್ಟ ಆದಿತ್ತು. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ.
ನವೆಂಬರ್ ಇಪ್ಪತ್ತೆಂಟು ಬೆಳಿಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಶ್ರೀ Krishna Matha, ಉಡುಪಿಯ Krishna Matha ಇಲ್ಲಿಗೆ ಭೇಟಿ ನೀಡ್ತಾ ಇದ್ದಾರೆ. ಈ ಹಿನ್ನೆಲೆ ಶಿಷ್ಟಾಚಾರ ಪಾಲಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿ ಸ್ವರೂಪ್ ಟೀಕೆ ಸೂಚನೆಯನ್ನ ನೀಡಿದ್ದಾರೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಸೆಕ್ಷನ್ ನೂರ ಅರವತ್ಮೂರರ ಅನ್ವಯ ಆದೇಶ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಹೆಲಿಪ್ಯಾಡ್ ವಠಾರ, ಶ್ರೀ Krishna ಮಠನ ಮಠದ ವಠಾರ ಹಾಗೂ ಪ್ರವಾಸಿ ಮಂದಿರದ ಸುತ್ತಮುತ್ತ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚುವುದಕ್ಕೆ ಆದೇಶವನ್ನು ನೀಡಲಾಗಿದೆ. ಮೋದಿ ವೀಕ್ಷಣೆಗೆ ಬರುವ ಸಾರ್ವಜನಿಕರಿಗೆ ಬ್ಯಾಗ್, ನೀರಿನ ಬಾಟಲ್, ಧ್ವಜ, ಸ್ಟಿಕ್ಕರ್ಸ್, ಬಲೂನ್ಸ್, ಪಟಾಕಿ ಹಾಗೆ ಲೂಸ್ ಪಾಲಿಥೀನ್ ತರುವುದು ನಿಷೇಧ ಮಾಡಲಾಗಿದೆ. ಆದೇಶವನ್ನು ಉಲ್ಲಂಘಿಸಿದವರ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆ ಉಡುಪಿಯ ಮೂರು ಠಾಣಾ ವ್ಯಾಪ್ತಿಯ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಶಾಲಾ ಮಕ್ಕಳ ಸಂಚಾರಕ್ಕೆ ತೊಡಕು ಉಂಟಾಗುವ ಸಾಧ್ಯತೆ ಇದ್ದು ಉಡುಪಿ ಡಿಸಿ ಸ್ವರೂಪ್ ರಜೆ ಘೋಷಿಸಿದ್ದಾರೆ. ಸುರಕ್ಷತೆ ಮತ್ತು ಭದ್ರತೆ ಶಿಷ್ಟಾಚಾರ ಪಾಲಿಸುವ ಹಿನ್ನೆಲೆಯಲ್ಲಿ ರಜೆ ಘೋಷಣೆ ಮಾಡಿದ್ದಾರೆ.